ಇಡೀ ಚುನಾವಣೆ M L A M P election ಹೆಂಗೆ ನಡೀತಾ ಇದೆಯೋ ಎಮ್ ಎಲ್ ಸಿ ಎಲೆಕ್ಷನ್ ಕೂಡ ಹಂಗೆ ನಡೀತಾ ಇದೆ ಅಂತಕ್ಕಂಥದ್ದು ಪತ್ರಕರ್ತರ ಗಮನಕ್ಕೂ ಬಂದಿದೆ, ಸಾಮಾನ್ಯರ ಗಮನಕ್ಕೂ ಬಂದಿದೆ. ಇದು ಹಣ ಹೆಂಡದ ಮೇಲೇ ನಡೀತಾ ಇದೆ, ಕಲುಷಿತ ಆಗಿದೆ ಅಂತ ಹೇಳಿದ್ರು. ನನ್ನ ಓಪನ್ ಆಗಿ ಎಲ್ರಿಗೂ ನಿಮ್ಮ ಮುಂದೆ ಹೇಳ್ಕೊಳ್ಳೋದೇನು ಅಂದರೆ, ಕಾಂಗ್ರೆಸ್ ಪಕ್ಷದವರು ಮತ್ತು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮೈತ್ರಿ ಪಕ್ಷದವರು ಕೂಡ ಎಲ್ಲ ಕಡೆಗಳು ಈವ್ನಿಂಗ್ಗಳು ಪಾರ್ಟಿ ಆರ್ಗನೈಸ್ ಆಗ್ತಾ ಇದೆ. ನಾವು ಏನಾದ್ರೂ ಕಾಂಗ್ರೆಸ್ ಪಾರ್ಟಿಯ ಪರವಾಗಿ, J D S B J P ಪಾರ್ಟಿಯ ಪರವಾಗಿ ಎಲ್ಲೆಲ್ಲಿ ಪಾರ್ಟಿ ಆರ್ಗನೈಸ್ ಆಗಿದೆಯೋ ಅದನ್ನು ವಿಡಿಯೋ ಸಮೇತ ತಂದು ಕೊಟ್ಟರೆ ಈ ಅಭ್ಯರ್ಥಿಗಳು ಕಣದಿಂದ ಹಿಂದೆ ಸರಿತಾರ? ಇದನ್ನು ಪತ್ರಿಕಾ ಮಾಧ್ಯಮದ ಮುಂದೆ ಕೇಳ್ತೀನಿ. ಯಾಕೆ ಅಂದರೆ ಶಿಕ್ಷಕರನ್ನ ಪೊಲ್ಯೂಟ್ ಮಾಡ್ತಾ ಇದೆ, ನಮಗೆ ಸಂಕಟ ಆಗ್ತಾ ಇದೆ. ನಾನೊಬ್ಬ ಶಿಕ್ಷಕನಾಗಿ ಪ್ರತಿನಿತ್ಯ ಸಂಜೆ ಅವ್ರಿಗೆ ಗುಂಡು ತುಂಡು ಪಾರ್ಟಿಯನ್ನು ಆರ್ಗನೈಸ್ ಮಾಡ್ತಾ ಇರ್ತಕ್ಕಂಥದ್ದನ್ನು ನಿಮ್ಮ ಕೈ ಮುಗಿತೀನಿ, ದಯವಿಟ್ಟು ನಿಲ್ಲಿಸಿ. ಆ ಶಿಕ್ಷಕರಿಗೆ ನಾನು ಏನು ಕೆಲಸ ಮಾಡಿದ್ದೀನಿ, ಮುಂದೆ ಏನು ಕೆಲಸ ಮಾಡ್ತೀನಿ ಅಂತ ಹೇಳ್ರಿ, ಕನ್ವಿನ್ಸ್ ಮಾಡಿ, ನೀವೇ ಗೆಲ್ರಿ, ತೊಂದರೆ ಇಲ್ಲ. ಆದರೆ ಶಿಕ್ಷಕರನ್ನು ಕೂಡ ಸಾಮಾನ್ಯ ಮತದಾರರಂತೆ ಪ್ರತಿನಿತ್ಯ ಗುಂಡು ತುಂಡು ಪಾರ್ಟಿಯನ್ನು ಕೊಟ್ಟು, ಹಣವನ್ನು ಕೊಟ್ಟು ಚುನಾವಣೆ ನಡೆಸಿ ಈ ಮೇಲ್ಮನೆಗೆ ಅಗೌರವವನ್ನು ತರಬಿಡ್ರಿ ಅಂತೇಳಿ ನಾನು ರಿಕ್ವೆಸ್ಟ್ ಮಾಡ್ತೀನಿ. ನಾನು ಮಾಡಿಲ್ಲ, ನನ್ನ ಪಕ್ಷ ಮಾಡಿಲ್ಲ, ನಮ್ಮ ಪ ಕಾರ್ಯಕರ್ತರು ಮಾಡ್ತಾ ಇಲ್ಲ ಅಂದರೆ ಇನ್ನು ಎರಡು ದಿನ ಇದೆ, ಇನ್ನೆರಡು ದಿನ ಇದೆ, ಇವತ್ತಿಗೂ ನಡೀತದೆ, ನಾಳೆಗೂ ನಡೀತದೆ, ಎಲ್ಲೆಲ್ಲಿ ನಡೀತದೆ ಅಂತಲೂ ಗೊತ್ತಿದೆ, ಖಂಡಿತವಾಗ್ಲೂ ಗೊತ್ತಿದೆ. ಆ ಎಲ್ಲ ಶಿಕ್ಷಕರನ್ನು ಕೂಡ ಆಹ್ವಾನ ಮಾಡ್ತಾ ಇದ್ದಾರೆ. ನಾವು ಪ್ರಾಮಾಣಿಕವಾಗಿ ಚುನಾವಣಾ ಆಯೋಗದ ಪರ ಅಥವಾ ಪತ್ರಿಕಾ ನಿಮ್ಮ ಬಳಗದ ಬೆಂಬಲದೊಂದಿಗೆ ಅದರ ವಿಡಿಯೋ ತುಣುಕನ್ನು ತಮಗೆ ತೋರಿಸಿದ್ರೆ ತಾವು ಖಂಡಿತವಾಗ್ಲೂ ನೈತಿಕ ಹೊಣೆ ಹೊತ್ತು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಅಭ್ಯರ್ಥಿ ಮತ್ತು ಕಾಂಗ್ರೆಸ್ ಅಭ್ಯರ್ಥಿ ಹಿಂದೆ ಸರಿತಾರ ಅನ್ನುವಂಥ ಪ್ರಶ್ನೆನ ನಿಮ್ಮ ಮುಂದೆ ಇಡ್ತಾ ಸರ್, ಅದನ್ನೇ ಹೇಳ್ತಾ ಇದ್ದೀವಿ ನಾವು, ಅದನ್ನೇ ಹೇಳ್ತಾ ಇದ್ದೀವಿ ಸರ್. ಅದೇ ಅದೇ ಸಂಕಟ ಆಗ್ತಾ ಇರೋದು ನನಗೆ. ಶಿಕ್ಷಕರನ್ನ ಕರ್ಕೊಂಡು ಹೋಗ್ಲಾ ಕರ್ಕೊಂಡು ಹೋಗ್ತಾ ಇದ್ದಾರೆ, ಕಾರ್ಗಳು ಕೊಟ್ಟು ಜೀಪ್ಗಳು ಕೊಟ್ಟು ತುಂಬಿಸ್ತಾ ಇದ್ದಾರೆ ಸರ್. ಶಿಕ್ಷಕರಿಗೆ ಶಿಕ್ಷಕರನ್ನ ನೀವು ಸರ್ ಎರಡೂ ತಪ್ಪು ಸರ್, ಅವರು ಹೋಗೋದು ತಪ್ಪು, ಇವ್ರು ಕೊಡೋದು ತಪ್ಪು, ಎರಡೂ ನಿಲ್ಲಿ ಸರ್, ಎರಡೂ ತಪ್ಪು, ಅದು ನಿಲ್ಲಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ, ಪ್ಲೀಸ್ ಹೇಳಿ ಸರ್.
ಮಹೇಶ್ ಮಹೇಶ್ ಮಹೇಶ್
Thank you.
Mahesh ಮುಗ್ಸೋಣ.